ನಮಸ್ಕಾರ, ಮೇಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಸಣ್ಣ ನೀರಾವರಿ ಇಲಾಖೆ ವ್ಯಾಪ್ತಿ ಕೆರೆಗಳ ಅಂತರ್ಜಲ ವೃದ್ಧಿಗೆ ಯೋಜನೆ, ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಒತ್ತುವರಿ ತೆರವಿಗೆ ಸೂಚನೆ, ಎನ್ಎಸ್ ಬೋಸರಾಜು. ಗ್ರಾಮೀಣ ಬ್ಯಾಂಕ್ ಸಾಲ ವಸೂಲಿ ಬಂದ ಅಧಿಕಾರಿಗಳ ಮುಂದೆ ವಿಷ ಸೇವಿಸುವ ಬೆದರಿಕೆ, ಕೋರ್ಟ್ ಆದೇಶದ ಮೇರೆಗೆ ಜಪ್ತಿಗೆ ಬಂದ ಅಧಿಕಾರಿಗಳು ತಬ್ಬಿಬ್ಬು. ಶಿವಾಜಿ ಮಹಾರಾಜ ಜಯಂತಿ ಭಾವಚಿತ್ರದ ಮೆರವಣಿಗೆ ಸಚಿವ ಎನ್ಎಸ್ ಬೋಸರಾಜು, ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಚಾಲನೆ. ತಳವಾರ ಪರಿವಾರ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ತಡೆಯಲು ಆಯೋಗ ರಚಿಸಲಿ, ರಘುವೀರ್ ನಾಯಕ್. ರಾಜೀವ್ ಗಾಂಧಿ ಆವಾಸ್ ಮನೆ ನಿರ್ಮಾಣದಲ್ಲಿ ಅಕ್ರಮ, ಗುತ್ತಿಗೆದಾರ ಎಂ ಈರಣ್ಣ ಗುತ್ತಿಗೆ ರದ್ದುಗೊಳಿಸಬೇಕು, ತಮ್ಮೇಶ್. ಹೊಸಮನಿ ಪ್ರಕಾಶನದಿಂದ ಫೆಬ್ರವರಿ 21ರಂದು ಕೆಎಸ್ ನಿಸಾರ್ ಅಹಮದ್ ಬದುಕು ಬರಹ ಕುರಿತು ವಿಚಾರ ಸಂಕಿರಣ. ಈಗ ವಾರ್ತೆಗಳ ವಿವರ. ಸಣ್ಣ ನೀರಾವರಿ ಇಲಾಖಾ ವ್ಯಾಪ್ತಿಯ ಕೆರೆಗಳ ಅಂತರ್ಜಲ ವೃದ್ಧಿಗೆ ಆದ್ಯತೆ ಮೇಲೆ ಒತ್ತು ನೀಡಲಾಗುತ್ತಿದ್ದು, ಒತ್ತುವರಿ ತೆರವುಗೊಳಿಸುವುದು ಆಯಾ ಜಿಲ್ಲಾಧಿಕಾರಿಗಳ ಜವಾಬ್ದಾರಿಯಾಗಿದ್ದು, ಕಾಲಮಿತಿಯಲ್ಲಿ ಕೆರೆಗಳ ಸಂಗ್ರಹ ಸಾಮರ್ಥ್ಯ ಹೆಚ್ಚಿಸುವ ಯೋಜನೆ ರೂಪಿಸಲಾಗುತ್ತದೆ ಎಂದು ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ರಾಜ್ಯದಲ್ಲಿ 40,900 ಕೆರೆಗಳು ಸಣ್ಣ ನೀರಾವರಿ ಇಲಾಖೆ ವ್ಯಾಪ್ತಿಯಲ್ಲಿದ್ದು, ಕೆರೆಗಳ ಸಂರಕ್ಷಣೆ, ಒತ್ತುವರಿ ತೆರವು ಹಾಗೂ ಕೆರೆ ನೀರಾವರಿ ಪ್ರದೇಶ ವಿಸ್ತೀರ್ಣದ ಕುರಿತಂತೆ ಪರಿಶೀಲನೆ ನಡೆಸಲಾಗಿದೆ. ಬೀದರ್, ಹಾವೇರಿ ಹೊರತುಪಡಿಸಿ ಉಳಿದ ಕಡೆಗಳಲ್ಲಿ ಕೆರೆಗಳ ತೆರವು ಕಾರ್ಯಾಚರಣೆ ಪ್ರಗತಿಯಲ್ಲಿದೆ. ಇಲಾಖೆ ಎಲ್ಲಾ ವಿಭಾಗಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗಿದ್ದು, ಲೋಪವಾಗಿರುವುದನ್ನು ಸರಿಪಡಿಸುವ ಕೆಲಸ ಮಾಡಲಾಗಿದೆ. ಕೆರೆ ಹೂಳೆತ್ತುವ ಕಾಮಗಾರಿಗಳ ಕುರಿತು ಸಲ್ಲಿಕೆಯಾಗಿರುವ ದೂರುಗಳ ಮೇಲೂ ಕ್ರಮ ವಹಿಸಲಾಗಿದೆ. ಕೆರೆ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೆದಿದ್ದು, ಸ್ಪಷ್ಟ ಸೂಚನೆಗಳನ್ನು ನೀಡಲಾಗಿದೆ ಎಂದರು. ಸಣ್ಣ ನೀರಾವರಿ ಇಲಾಖೆಗೆ ಕಳೆದ ಬಾರಿ ಬಜೆಟ್ನಲ್ಲಿ ನಿಗದಿಪಡಿಸಿದ ಅನುದಾನ ಬಳಕೆಗೆ ಮಾಡಲಾಗಿದೆ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಿಂದ 12,696 ಕೋಟಿ ರೂಪಾಯಿ ಗುತ್ತಿಗೆದಾರರ ಹಣ ಪಾವತಿ ಬಾಕಿ ಇತ್ತು. 686 ಜನ ಗುತ್ತಿಗೆದಾರರಿಗೆ ಹಣ ಪಾವತಿಸಲಾಗಿದೆ. ಉಳಿದಂತೆ ಬಾಕಿ ಇರುವ ಹಣವನ್ನು ಪಾವತಿಸಲು ಕ್ರಮ ವಹಿಸಲಾಗಿದೆ ಎಂದರು. ಕೃಷ್ಣಾ ಜಲಭಾಗ್ಯ ನಿಗಮದಿಂದ ದೇವದುರ್ಗ, ರಾಯಚೂರು ಮತ್ತು ಗ್ರಾಮೀಣ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೆರೆ ತುಂಬುವ ಯೋಜನೆ ಕೈಗೊಳ್ಳಲಾಗಿದೆ. ಸಣ್ಣ ನೀರಾವರಿ ಇಲಾಖೆ ಕೆರೆಗಳ ತುಂಬುವ ಯೋಜನೆ ಪ್ರಗತಿಯಲ್ಲಿದೆ. ಈ ಕುರಿತಂತೆ ಶೀಘ್ರದಲ್ಲಿ ಸಭೆ ನಡೆಸಲಾಗುತ್ತದೆ. ನವಲಿ ಬಳಿ ಸಮತೋಲನ ಜಲಾಶಯ ನಿರ್ಮಾಣಕ್ಕೆ ಈಗಾಗಲೇ 15,000 ಕೋಟಿ ರೂಪಾಯಿ ವಿಸ್ತೃತ ಯೋಜನೆ ಸಿದ್ಧಪಡಿಸಿ ತುಂಗಭದ್ರಾ ಮಂಡಳಿಗೆ ಸಲ್ಲಿಕೆಯಾಗಿದೆ. ಆಂಧ್ರ ಮತ್ತು ತೆಲಂಗಾಣ ರಾಜ್ಯಗಳೊಂದಿಗೆ ಚರ್ಚಿಸಲು ಸಭೆ ನಿಗದಿಗೆ ಅಲ್ಲಿನ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆಯಲಾಗಿದೆ. ಸಭೆ ನಿಗದಿಯ ನಂತರ ಮುಂದಿನ ಕ್ರಮ ವಹಿಸಲಾಗುತ್ತದೆ ಎಂದರು. ರಾಯಚೂರು ನಗರದ ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಗೆ ಇರುವ ತಾಂತ್ರಿಕ ಸಮಸ್ಯೆ ನೀಗಿಸಿ ಹೆಚ್ಚುವರಿ ನೀರು ಸಂಗ್ರಹಕ್ಕೆ 2 ಕೆರೆ ನಿರ್ಮಾಣ ಮಾಡಲು ಸ್ಥಳ ಪರಿಶೀಲನೆ ನಡೆಸಲಾಗಿದೆ. ರಾಂಪುರ ಜಲಾಶಯದ ಬಳಿ ಇರುವ ಸಣ್ಣ ಕೆರೆಯ ಮಣ್ಣು ಪರೀಕ್ಷೆ ನಡೆಸಿ ನಂತರ ಕೆರೆ ನಿರ್ಮಾಣಕ್ಕೆ ಒತ್ತು ನೀಡಲಾಗುತ್ತದೆ. ನಾರಾಯಣಪುರ ಬಲದಂಡೆ ಕಾಲುವೆ ಮೂಲಕ ರಾಂಪುರ ಜಲಾಶಯ ಭರ್ತಿಗೆ ಯೋಜಿಸಲಾಗಿದೆ. ಮತ್ತೊಂದು ದೇವಸಗೂರು ಬಳಿ ಜಾಕ್ವೆಲ್ ಬಳಿ 50 ಎಕರೆ ಭೂಮಿ ಲಭ್ಯ ಅನುಸರಿಸಿ ಕೆರೆ ನಿರ್ಮಾಣ ಮಾಡಲಾಗುತ್ತದೆ. ಸಣ್ಣ ನೀರಾವರಿ ಇಲಾಖೆಯಿಂದ ಈಗಾಗಲೇ 5 ಕೋಟಿ ರೂಪಾಯಿ ಕಾಯ್ದಿರಿಸಲಾಗಿದೆ. ಅನುದಾನ ಕೊರತೆಯಾಗುವುದಿಲ್ಲ ಎಂದರು.
ಆಗಿ ಯಾವುದೇ ಕುಡಿಯೋ ನೀರು ಕೆರೆಗಳಲ್ಲಿ ಬತ್ತಿ ಹೋಗಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿಲ್ಲ. ಎಲ್ಲ ಕಡೆ ನೀರಿದೆ. ಎರಡನೇದು, ಜಿಲ್ಲಾ ಪಂಚಾಯತಿಯವರು ಅದನ್ನು ಪ್ರತಿ ವರ್ಷವೂ ಸಮಯ ಬಂದಾಗೆಲ್ಲ ಕೆನಾಲ್ನಿಂದ ಎಲ್ಲೆಲ್ಲಿ ಸಾಧ್ಯತೆ ಅವ್ರ ಹತ್ರ ಲಿಸ್ಟ್ ಇದೆ. ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಅಧೀನದಲ್ಲಿರ್ತಕ್ಕಂಥ ಕೆರೆಗಳಿಗೆ ಅವರು ನೀರು ತುಂಬಿಸ್ತಕ್ಕಂಥದ್ದು ಈ ಬ್ಯಾಸಿಗೆ ಟೈಮಲ್ಲಿ 2 ಸಾಲ ತುಂಬಿಸ್ತಾರೆ. ಪ್ರತಿ ಸಾರಿ ನೀರು ಕೆನಾಲಿಂದ ಬಿಟ್ಟು ಕುಡಿಯೋ ನೀರಿಗಾಗಿ ನಾವು ರಿಸರ್ವ್ ಮಾಡ್ತೀವಿ ರಿಸರ್ವಾಯರ್ನಲ್ಲಿ, ತುಂಗಭದ್ರಾ ರಿಸರ್ವಾಯರ್ನಲ್ಲಿ. ಆ ನೀರು 2 ಬಾರಿಗೆ ಏಪ್ರಿಲ್ನಿಂದ ಮತ್ತು ಜೂನ್ ಎಂಡಿಂಗ್ವರೆಗೂ 2 ಟೈಮ್ಸ್ ಬಿಟ್ಟು ಆ ಕೆರೆಗಳೆಲ್ಲ ಅಧಿಕಾರಿಗಳೇ, ರೆವಿನ್ಯೂ ಅಧಿಕಾರಿಗಳು, PDOಗಳು ಎಲ್ಲರೂ ಕೂಡ ಮಾಡೋದು ಮೊದಲೊಂದು ಸಿಸ್ಟಮ್ ಬಂದಿದೆ. ಹಂಗಾಗಿ ಇವತ್ತೊಂದು ಆ್ಯಸ್ it is ಆಗಿ ಎಲ್ಲಿ ನೀರಾವರಿ ಪ್ರದೇಶದಲ್ಲಿ ಎಲ್ಲಿ ನೀರಿಂದ ಏನು ತೊಂದರೆ ಇಲ್ಲ, ಕೆರೆಗಳಲ್ಲಿ ನೀರಿದೆ.
ಇಲ್ಲ ಸರ್, ಹಲವಾರು ಹಳ್ಳಿಗಳಲ್ಲಿ ಕೆರೆಗಳಿಲ್ಲ.
ಕೆರೆಗಳಿಲ್ಲ ಅಂತೇಳಿ ಪ್ರಾಬ್ಲಮ್ ಬೋರ್ವೆಲ್ಸ್ ಮಾಡ್ತಾರಲ್ಲ, ಈಗ ಆ್ಯಕ್ಷನ್ ಪ್ಲಾನ್ ಮಾಡಲಿಕ್ಕೆ ಹೇಳಿದ್ದಲ್ಲ ಎಲ್ಲ.
ಅಂಥದ್ದಲ್ಲಿ ಏನಾದ್ರು ಈಗ JJM work ಅಂತೂ ಅದು ಹಳ್ಳ ಹಿಡಿದು ಹೋಗ್ಬಿಟ್ಟದು ಹಳ್ಳಿಗಳಲ್ಲಿ.
ಅಲ್ಲ, ಅದಂತೂ ನೋಡ್ರೆ ಅದು ನಡೀತಾ ಇದೆ. ಏನಾದರೂ ಅದು ಎಂಕ್ವೈರಿ ಆಗ್ತದೆ. ಸದನ ಸಮಿತಿಯವರು ಬಂದಿದ್ರು, ನೋಡಿದ್ರು, ರಿಪೋರ್ಟ್ ಆಗ್ಯದ, ಅದು ನಡೀತಾ ಇದೆ. ರಿವ್ಯೂ ಮಾಡಲಿಕ್ಕೂ ಹೇಳಿದ್ದಾರೆ. ಅದು ಗೌರ್ಮೆಂಟ್ ಲೆವೆಲ್ನಲ್ಲಿ ಸಹಿತ ಡಿಸ್ಕಷನ್ ಬಂದಿದೆ. 7
ಯಾಕೆ ಸರ್ JJM ವರ್ಕ್ದು ಅಷ್ಟು ಹಿಂದೆ ಉಳಿತಾ ಇದ್ರು ಕೂಡ ಯಾರು ಕೂಡ ಕ್ರಮ ಕೈಗೊಳ್ತಾ ಇಲ್ಲ?
ಅರೆ ಇಲ್ಲ,
ಏನು ಅಧಿಕಾರಿಗಳು ಅಥವಾ ರಾಜಕೀಯ ವ್ಯಕ್ತಿಗಳೇನಾದ್ರೂ ಅದರಲ್ಲಿ ಶಾಮೀಲಾಗಿದ್ದಾರಾ?
ಕ್ರಮ ಕೈಗೊಳ್ಳಿ ಅಂತಿಲ್ಲ. ಇದು 7 ಡಿಸ್ಟ್ರಿಕ್ಟ್ನಲ್ಲಿ ನಡೀತಾ ಇದೆ ಈ ಸ್ಕೀಮು.
ಹೌದು ಸರ್.
7 ಡಿಸ್ಟ್ರಿಕ್ಟ್ ಅಂದ್ರೆ ಅಲ್ಲೇ ಗೌರ್ಮೆಂಟ್ ಲೆವೆಲ್ನಲ್ಲಿ ಡೆವಲಪ್ಮೆಂಟ್ ಕಮಿಷನಲ್ಲಿ ರಿವ್ಯೂ ನಡೀತದೆ 3 ತಿಂಗಳಿಗೆ ಒಂದ್ಸಲ. ಅಲ್ಲಿ ಏನಾದರೂ ಈ ರಿಪೋರ್ಟ್ಸ್ ಬಂದು ನಿಮ್ಮ ತಾವು ಹೇಳಿದ್ರಿ, ಅದ್ರಂಗೆ ಏನೋ ಕಂಪ್ಲೇಂಟ್ಸ್ ಬಂತಂದರೆ ಇಮಿಡಿಯೇಟ್ಲಿ ವೆರಿಫೈ ಮಾಡ್ಲಿಕ್ಕೆ ಹೇಳ್ತಾರೆ. ಈಗ ನಮಗಿಲ್ಲೇ ನಮ್ಮ ಶಾಸಕರ ಸಮಿತಿ ಬಂದು ಹೋಗ್ಯದ, ಅವರು ಒಂದಿಷ್ಟು ರಿಪೋರ್ಟ್ ಮಾಡ್ಯಾರ, ಅದು ವೆರಿಫೈ ಮಾಡ್ತಾರೆ. ಹಂಗೇನಾದರೂ ಇದ್ದರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊತಾರೆ ಇಮಿಡಿಯೇಟ್ಲಿ.
ಸರ್, ಈಗ ನಗರ ನೀರಿಗೆ ಸಂಬಂಧಪಟ್ಟಂತೆ ಈಗ ಮೊದಲು ಒಂದು BJP government ಇದ್ದಾಗ 24/7 water supply.
ಕಿಲೋಮೀಟರ್ನಲ್ಲಿ ರಾಂಪುರ್ಗೆ ಅಂದರೆ ಕೃಷ್ಣಾ ನೀರು ಬರ್ತದೆ. ಆ ನೀರು ಅವರು ಮೇಲೆ ಏನೋ ಈಗ ಬಿಟ್ಟಾಗ ಆ ನೀರಲ್ಲಿ ಸಹಿತ ನಾವು ರಾಂಪುರ ರಿಸರ್ವಾಯರ್ಗೆ ಸ್ಟ್ರೆಂಥನ್ ಮಾಡ್ಕೊಳ್ಳಿಕ್ಕೆ ಎಲ್ಲಾದರೂ ಗ್ರಾವಿಟಿ ಮೇಲೆ ಬರಂಗ, ಈ ಪಂಪು ಮೋಟ್ರಸು ಕರೆಂಟ್ ಜೊತೆಯಲ್ಲಿ ಗ್ರಾವಿಟಿ ಮೇಲೆ ಬರಂಗ ಅಲ್ಲಿ ಏನಾದರೂ ಕೆರೆ ಮಾಡಲಿಕ್ಕೆ ಸಾಧ್ಯ ಆಗ್ತದೇನೋ ಮತ್ತು ಅಲ್ಲಿ ಕೆಲವು ಭೂಮಿ ಇದೆ ಅಂತೇಳಿ ಮಾಹಿತಿ ಇದೆ ನಮ್ಮದು ಇಲಾಖೆದು. ಅಲ್ಲಿ ಕೆರೆ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಅದನ್ನು ಸರ್ವೆ ಮಾಡಿ ಆ ರೀತಿಯಾಗಿ ಜಾಗ ಸಿಕ್ಕಿದರೆ ಅದನ್ನು ಟೆಸ್ಟ್ ಮಾಡಿ ಸಾಯಿಲ್ಸ್ ಎಲ್ಲ ನೀರು ಕುಡಿಯೋ ನೀರಿಗೆ ಸ್ಟೋರ್ ಮಾಡಲಿಕ್ಕೆ ಅನುಕೂಲ ಆದರೆ ತಕ್ಷಣ ಅದ್ರ ಬಗ್ಗೆ ಪ್ರೋಗ್ರಾಮ್ ಕೈಗೆತ್ತಿಕೊಳ್ಬೇಕು ಅಂತ ಉದ್ದೇಶದಿಂದ ನಿನ್ನೆ ಪರಿಶೀಲನೆ ಮಾಡಲಾಗಿದೆ. ಆ ದಿಶೆಯಲ್ಲಿ ಆ ಕಮಿಷನರು ಮತ್ತು ಜಿಲ್ಲಾಧಿಕಾರಿಗಳು ಮುಂದಿನ ಕ್ರಮ ತೆಗೆದುಕೊಳ್ಳಿ ಕೇಳಿದ್ವಿ. ಅದೇ ರೀತಿಯಾಗಿ ಕೃಷ್ಣಾಲಿಂದ ಬರ್ತಕ್ಕಂಥ ನೀರು ಸಹಿತ ಅಲ್ಲಿ ಸಹಿತ ಸ್ವಲ್ಪ ಮುಂದೆ ಬರುವಂಥ ವರ್ಷಗಳಿಗೆ 10-15 ವರ್ಷಕ್ಕಾಗೋಷ್ಟು ಅಲ್ಲಿ ಸ್ಟೋರೇಜ್ ಕೆಪಾಸಿಟಿ ಮತ್ತು ಸಿಸ್ಟಮ್ ಇಂಪ್ರೂವ್ ಮಾಡಲಿಕ್ಕೆ ಏನು ಬೇಕು ಈಗಲೂ ನಾವು ಪ್ರಯತ್ನ ಮಾಡಬೇಕು. ಯಾಕಂದರೆ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ವಾಟರ್ ಡಿಮ್ಯಾಂಡ್ ಹೆಚ್ಚಾಗ್ತಾ ಇದೆ. ಸೊ ಅದನ್ನು ಮೀಟ್ ಔಟ್ ಮಾಡಬೇಕಾದ್ರೆ ಸಡನ್ನಾಗಿ ಮಾಡಲಿಕ್ಕಾಗಲ್ಲ, ಮೊದಲೇ ನಾವು ಪ್ರೀ ಪ್ಲ್ಯಾನ್ ಇರಬೇಕೆಂಬ ಉದ್ದೇಶಕ್ಕೆ ನಿನ್ನೆ ಚರ್ಚೆ ಆಗಿದೆ. ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ನಾನು, ನಮ್ಮೆಲ್ಲ ಕಾರ್ಪೊರೇಟರ್ಸು, ಅಧ್ಯಕ್ಷರು, ಮೇಯರ್ ಅವರು ಎಲ್ಲರೂ ಕೂಡಿ ಮತ್ತು ಶಾಸಕರು ಇದ್ದರು, ಎಲ್ಲರೂ ಕೂಡಿ ಮಾಡಿದ್ವಿ. ಸೊ ಇಷ್ಟಂತೂ ನಿನ್ನೆ ಕುಡಿ ನೀರಿಗಾಗಿ ಆಗಿದೆ. ಉಳಿದಂಥ ರಸ್ತೆಗಳದ್ದು ತಮಗೆಲ್ಲ ಗೊತ್ತಿದೆ.
ಸರ್, ಕುಡಿಯೋ ನೀರಿಗೆ ಸಂಬಂಧಪಟ್ಟ ಈ ಕೃಷ್ಣಾ ನದಿಯಿಂದ ಇಲ್ಲಿ ಬ್ಯಾಲೆನ್ಸಿಂಗ್ ರಿಸರ್ವರಿಗೆ.
ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಅಧ್ಯಕ್ಷ ನರಸಮ್ಮ ಮಾಡಗಿರಿ, ಸದಸ್ಯ ಜಯಣ್ಣ, ಬಿ ರಮೇಶ್, ಮುಖಂಡರುಗಳಾದ ಕೆ ಶಾಂತಪ್ಪ, ಮಹಮ್ಮದ್ ಶಾಲಂ, ರುದ್ರಪ್ಪ ಅಂಗಡಿ, ರಾಮಣ್ಣ ಇರಬಗೇರ, ನರಸಿಂಹಲು ಮಾಡಗಿರಿ, ಜಿ ಶಿವಮೂರ್ತಿ, ಬಸವರಾಜ್ ಪಾಟೀಲ್ ಅತ್ತನೂರು, ನಿರ್ಮಲಾ ಬೆಣ್ಣೆ ಇದ್ದರು. ಮನೆ ಸಾಲ ಪಡೆದಿದ್ದ ವ್ಯಕ್ತಿ ಸಾಲ ಮರುಪಾವತಿ ಮಾಡದೇ ಇರುವುದರಿಂದ ಕೋರ್ಟ್ ಆದೇಶದ ಮೇರೆಗೆ ಮನೆ ಜಪ್ತಿ ಮಾಡಲು ಮುಂದಾದಾಗ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬೆದರಿಸಿದ ಘಟನೆ ನಗರದ ಉದಯನಗರದಲ್ಲಿ ನಡೆದಿದೆ. ಬಾಬು ನಾಯಕ್ ಎಂಬಾತ 2012ರಲ್ಲಿ ಪ್ರಗತಿ ಗ್ರಾಮೀಣ ಬ್ಯಾಂಕಿನಿಂದ 11 ಲಕ್ಷ ರೂಪಾಯಿ ಸಾಲ ಪಡೆದಿದ್ದು, ಬಡ್ಡಿ ಸೇರಿ 13 ಲಕ್ಷ ಮರುಪಾವತಿ ಬಾಕಿ ಇತ್ತು. ಈ ಕುರಿತು ಬ್ಯಾಂಕ್ ನ್ಯಾಯಾಲಯದ ಮೊರೆ ಹೋಗಿತ್ತು. ಪ್ರಕರಣ ವಿಚಾರಣೆ ನಡೆಸಿದ ಹಿರಿಯ ಸಿವಿಲ್ ನ್ಯಾಯಾಲಯ ಮನೆ ಜಪ್ತಿಗೆ ಆದೇಶ ನೀಡಿತ್ತು. ಇಂದು ಪ್ರಗತಿ ಗ್ರಾಮೀಣ ಬ್ಯಾಂಕಿನ ವಿಭಾಗೀಯ ವ್ಯವಸ್ಥಾಪಕರು ಹಾಗೂ ಪಶ್ಚಿಮ ಠಾಣೆಯ ಪಿಐ ನಾಗರಾಜ್ ಮೋಚಿ, ಪಿಎಸ್ಐ ಮಂಜುನಾಥ್ ಹಾಗೂ ನ್ಯಾಯವಾದಿ ಮಂಜುನಾಥ್ ಉಪಸ್ಥಿತಿಯಲ್ಲಿ ಜಪ್ತಿಗೆ ಹೋದಾಗ ಬಾಬು ನಾಯಕ್ ಕುಟುಂಬದವರೊಂದಿಗೆ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬೆದರಿಸಿದ್ದಾರೆ. ಬ್ಯಾಂಕ್ ಸಿಬ್ಬಂದಿಗಳು, ಪೊಲೀಸರು ಮನವೊಲಿಕೆ ಪ್ರಯತ್ನಿಸಿದರು. ಬ್ಯಾಂಕ್ ಅಧಿಕಾರಿಗಳು ಮಾಹಿತಿ ನೀಡಿ ಕೋರ್ಟ್ ಆದೇಶದ ಮನೆ ಜಪ್ತಿ ಮಾಡಲು ಬಂದಿದ್ದು ಕೆಲಸಕ್ಕೆ ಅಡ್ಡಿಪಡಿಸುತ್ತಿದ್ದಾರೆ, ಸಾಲ ಮರುಪಾವತಿಸದೆ ಜಪ್ತಿ ಮಾಡುವುದನ್ನು ನಿಲ್ಲಿಸಲಾಗುತ್ತದೆ ಎಂದರು. ಬ್ಯಾಂಕಿನ ವ್ಯವಸ್ಥಾಪಕಿ ಮೇಘಾ ಮಾಹಿತಿ ನೀಡಿ 2012ರಲ್ಲಿ 11 ಲಕ್ಷ ರೂಪಾಯಿ ಮನೆ ಸಾಲ ಪಡೆದಿದ್ದು ಬಡ್ಡಿ ಸೇರಿ 13 ಲಕ್ಷ ಆಗಿದೆ. ಆದರೆ ಬಾಬು ನಾಯಕರಿಗೆ ಅನೇಕ ಬಾರಿ ನೋಟಿಸ್ ಜಾರಿಗೊಳಿಸಿದ್ದರೂ ಸ್ಪಂದಿಸಿಲ್ಲ. ಕೋರ್ಟ್ ಮೊರೆ ಹೋಗಲಾಗಿತ್ತು. ಕೋರ್ಟ್ ಮನೆ ಜಪ್ತಿಗೆ ಕೋರ್ಟ್ ಕಮಿಷನರ್ ನೇಮಿಸಿ ಆದೇಶಿಸಿದೆ ಎಂದರು. ಕೋರ್ಟ್ ಕಮಿಷನರ್ ಆಗಿ ನೇಮಕಗೊಂಡಿರುವ ಮಂಜುನಾಥ್ ಮಾತನಾಡಿ, ಬಾಬು ನಾಯಕರಿಗೆ ಸಾಕಷ್ಟು ಕಾಲಾವಕಾಶ ನೀಡಲಾಗಿದೆ. ಅವರು ಕೋರ್ಟ್ ಆದೇಶಕ್ಕೆ ಅಡ್ಡಿಪಡಿಸುತ್ತಿದ್ದಾರೆ. ಅವರು ಸಾಲ ಮರುಪಾವತಿಸಬೇಕು, ಇಲ್ಲ ಮನೆ ಬಿಟ್ಟುಕೊಡಬೇಕು ಎಂದರು. ಪೊಲೀಸರು ಮನವೊಲಿಸುವ ಪ್ರಯತ್ನ ಮುಂದುವರೆಸಿದ್ದಾರೆ.
ಬಾಬು ಅನ್ನೋರು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಲೋನ್ ತೊಗೊಂಡಿದ್ದಾರೆ. ಅದು ರೀಪೇಮೆಂಟ್ ಎಲ್ಲ ಕರೆಕ್ಟಾಗಿ ಮಾಡಿಲ್ಲ.
ಸೊ ಹಂಗಾಗಿ ಕೋರ್ಟಿಂದ ನನಗೆ ಕಮಿಷ್ನರ್ ಅಂತೇಳಿ ಅಪಾಯಿಂಟ್ ಮಾಡಿದ್ದಾರೆ. ಈ ಪ್ರಾಪರ್ಟಿನ ಜಪ್ತಿ ಮಾಡಿ ಬ್ಯಾಂಕಿಗೆ ಹ್ಯಾಂಡ್ ಓವರ್ ಮಾಡೋದು ನನ್ನ ಡ್ಯೂಟಿ ಅಷ್ಟೇ.
ಅಲ್ಲ ಸರ್, ಈಗ ಅವರು ವಿಷ ಕುಡ್ದು ಸಾಯ್ತೀನಿ ಅಂತ ಹೇಳಕತ್ತಾರೆ. ಈಗ ಇದ್ರ ಮುಂದೆ ಏನು ಮಾಡ್ತೀರಿ ಸರ್? ಏನು ಟೈಮ್ ಕೊಡ್ತೀರಿ ಅವ್ರಿಗೆ? ಏನು ಸರ್ ಈಗ?
ಟೈಮ್ ಕೊಡೋಕೆ ನನ್ನ ಕೈಲಿ ಟೈಮ್ ಇಲ್ಲ. ಟೈಮ್ ಕೊಡೋಕೆ ನನ್ನ ಕೈಲಿ ಏನೂ ಇಲ್ಲ.
ಹಾಂ ಸರ್.
ಪೊಸಿಷನ್ ತೊಗೊಳಕ್ಕೆ ಬಂದಿರೋದು ಮತ್ತು ಪೊಸಿಷನ್ ತೊಗೊಳ್ಳೇಬೇಕು. ಅವರು ಈಗ ನಮ್ಮ ಕಾರ್ಯಕ್ಕೆ ಅಡೆತಡೆ ಮಾಡ್ತಾ ಇದ್ದಾರೆ, ವಿಷ ಸೇವಿಸ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬಟ್ ಅದು ಮಾಡೋದು ಸರಿಯಲ್ಲ. ಪೊಸಿಷನ್ ಬಿಟ್ಕೊಡ್ಬೇಕು, ಇಲ್ಲ ಅಥವಾ ದುಡ್ಡು 10 ಲ್ಯಾಕ್ಸ್ ಕೊಟ್ಟಿದ್ರೆ ಈ ಪ್ರೊಸೆಸ್ನ ಇಲ್ಲಿಗೆ ನಿಲ್ಲಿಸಿ ಮತ್ತು ಅವ್ರಿಗೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡ್ತಾರೆ. ಮತ್ತು ಅವ್ರು ಏನು ಪೆಂಡಿಂಗ್ ಅಮೌಂಟ್ ಏನಿದೆ ಅದು ರೀಪೇಮೆಂಟ್ ಮಾಡಬೇಕಾಗುತ್ತೆ.
ಸರ್, ನಿಮ್ಮ ಹೆಸರು ಸರ್?
ಮೃತ್ಯುಂಜಯ ಸ್ವಾಮಿ.
2022 ಮೇಲೆ ಕೊಟ್ಟಿದ್ದೀವಿ. ಇವಾಗ ಕೋರ್ಟಿನ ಆರ್ಡ್ರ್ ಹಾಕ್ಬಿಟ್ಟು ಬಂದಿದೆ ಮನೆ ಜಪ್ತಿ ಮಾಡೋದಕ್ಕೆ. ಈಗ ಇದು ಆರ್ಡ್ರ್, ಇದು ಕಮಿಷನರ್, ಪೊಲೀಸರು ಎಲ್ಲ ಬಂದಿದ್ದಾರೆ. ಬಟ್ ಅವರು ಬಿಟ್ಕೊಡಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಎಷ್ಟು ಸಾಲ ತೊಗೊಂಡಿರಿ ಸರ್ ಅವ್ರು?
ಅವರು ತೊಗೊಂಡಿದ್ದು
ಸರ್, ಅವ್ರು 2013ರಲ್ಲಿ 11 ಲ್ಯಾಕ್ಸ್ ತೊಗೊಂಡಿದ್ದಾರೆ. ಮತ್ತು ಟಾಪ್ ಅಪ್ ಲೋನ್ 2 ಲಕ್ಷ, ಎರಡು ಸೇರಿಸಿ 13 ಲಕ್ಷ ತೊಗೊಂಡಿರೋದು. ಇಲ್ಲಿಗೆ 12 ವರ್ಷ ಆಗಿದೆ. ರೀಪೇಮೆಂಟ್ಸ್ ಏನೂ ಬರ್ತಾ ಇಲ್ಲ. ಸೆವೆರಲ್ ಟೈಮ್ಸ್ ನಾವು ಅವ್ರಿಗೆ ಎಲ್ಲ ನೋಟಿಸ್ ಎಲ್ಲ ಕಳಿಸಿ ಆಯಿತು, ಪರ್ಸ್ನಲ್ ಫಾಲೋ ಅಪ್ ಮಾಡಿ ಅವ್ರಿಗೆಲ್ಲ ಸೆಟಲ್ಮೆಂಟ್ ಮಾಡ್ಕೊಳ್ಳೋಕ್ಕೂ ಎಲ್ಲ ಸಾಕಷ್ಟು ಅವಕಾಶಗಳು ಕೊಟ್ಟಿದ್ದೀವಿ ಸರ್. ಬಟ್ ಯಾವುದಕ್ಕೂ ಅವರು he has not turned up. So ಈಗ ಫೈನಲಿ ಏನಾಗಿದೆ, ನಮಗೆ ಫಿಸಿಕಲ್ ಪೊಸೆಷನ್ ಕೋರ್ಟಿಂದ ಇದಕ್ಕೂ ಸರ್ ಸಾಕಷ್ಟು ಟೈಮ್, 3 ತಿಂಗಳು ಟೈಮ್ ಕೊಟ್ಟಿದ್ದೀವಿ ಸರ್. ನವೆಂಬರಲ್ಲೇ ಎಲ್ಲ ಮಾತಾಡಿ ಬಂದು ಹೇಳಾಗಿತ್ತು. ಬಟ್ ಆಫ್ಟರ್ that ಅವರು ಮತ್ತೆ ಏನೂ ಅದಕ್ಕೆ ಡೆಪಾಸಿಟ್ ಅಮೌಂಟ್ ಆಗಲಿ ಏನೂ ಕಟ್ಟಲಿಲ್ಲ. ಸೊ ಹಂಗಾಗಿ ಮತ್ತೆ ಇವಾಗ ಕೋರ್ಟ್ ಆರ್ಡರ್ ಆಗಿದೆ ಪೊಸೆಷನ್ ತಗೊಳ್ಬೇಕಂತ ಹೇಳಿ. That is why we are taking.
ಅಲ್ಲ ಮೇಡಮ್, ಈಗ ಅವರು ಹೆಣ್ಣಿಗೂ ಸಾಯ್ತೀನಿ ಅನ್ನಕತ್ತಾರ. ಅದ್ರ ಬಗ್ಗೆ ಏನು ಮತ್ತೆ ಏನಾದರೂ ಟೈಮ್ ಕೊಡೋಕೆ ಬರ್ತದೆ ನಿಮಗೆ?
Sir, ನಾವು ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ ಸರ್. ಟೈಮ್ ಅವ್ರಿಗೆ ಅವಕಾಶ ಸಾಕಷ್ಟು ಕೊಟ್ಟಾಗಿದೆ. ನಮ್ಮ ಮೇಲಧಿಕಾರಿಗಳು ಬಂದಿದ್ದಾರೆ ಸರ್, ರೀಜನಲ್ ಮ್ಯಾನೇಜರ್ ಬಂದಿದ್ದಾರೆ, ಅವ್ರಿಗೆ ಮಾತಾಡ್ಸಿ ಸರ್ ಹೇಳಿ.
ನಿಮ್ಮ ಹೆಸರು ಮೇಡಮ್?
ಮೇಘ,
ಏನು ಡೆಸಿಗ್ನೇಷನ್?
Branch manager.
Branch.
ಅಂತಾರ ಅವರು.
ಈಗ ಕಟ್ಬೇಕು ಅನ್ನಕತ್ತ
ಕಟ್ಟಬೇಕು, ಇಲ್ಲಾಂದ್ರೆ ನಾವು ಲಾಕ್ ಹಾಕಿ ಹೋಗ್ತೀವಿ. ಟೈಮ್ ಗೌರ್ಮೆಂಟ್ ಅವ್ರ ಸ್ಯಾಲ್ರಿ ಆಗಿಲ್ಲ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇದು ನಾವು ಹೇಳ್ಬಾರ್ದು ಅವಲ್ಲ. ಬೀದರ್ನಾಗ ಕಾಂಟ್ರಾಕ್ಟ್ಗಳು ಸ್ಟ್ರೈಕ್ ಮಾಡ್ಯಾರ, ಸಾಯ್ತೀವಿ ನಾವು ಅಂತ. ಇನ್ನೇನು ಹೇಳ್ಬೇಕ್ರಿ ನಾವು?
ಕೊಡೋದು.
ಸರ್, ಏನಾಯ್ತು ಸರ್? ಯಾವ ಬ್ಯಾಂಕ್ ನಿಮ್ಮದು? ಮಾತಾಡ್ರಿ.
ರಿಕ್ವೆಸ್ಟ್ ಮಾಡಕತ್ತೀವಿ ಬ್ಯಾಂಕ್ ಅವ್ರಿಗೆ.
ಹಾಂ.
ಏನು ಬ್ಯಾಂಕ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ರೆ ಅವ್ರ ಬ್ಯಾಂಕ್ ಮ್ಯಾನೇಜರು, ಡಿವಿಷನ್ ಮ್ಯಾನೇಜರು ಅವರೆಲ್ಲರೂ ನಮ್ಮ ಮನೆಗೆ ಕೀಲು ಹಾಕ್ತೀವಿ ಅಂದ. ನಾನು ಈ ಎಣ್ಣೆ ಕುಡಿದು ಸಾಯ್ತೀನಿ ಇಲ್ಲಿ. ಆ ಪೊಲೀಸರು ಹಾಕ್ಕಂಡು ಹೋಗ್ಲಿ, ಅವ್ರು ಯಾರನ್ನ ಅವ್ರೇನು ತೊಂದರೆ ಕೊಟ್ಟಿಲ್ಲ ನಮ್ಗೆ. ತೊಂದರೆ ಅಂದ್ರೆ ನಾವು ಅಡ್ಡ ಬರ್ತೀವಿ, ನೀನು ಅಡ್ಡ ಬಂದ್ರೆ ನಾವು ಬರ್ತೀವಿ ಅನ್ನಕತ್ತಾರ. ಅವ್ರು ಹಾಕ್ಲಿ, ನಾನು ಇಲ್ಲಿ ಸಾಯ್ತೀವಿ ನಾವು ಎಣ್ಣೆ ಕುಡ್ದೆ. ಏ ಬಾಟ್ಲಿ ಕೊಡ,
ಏನು ಸಾಲ?
ಬಾಟ್ಲಿ ಏನು ಏನು ಹೋಗ್ಬೇಡ, ಹೆಣ್ಮಕ್ಳು ಹೋಗಮ್ಮ.
ಅದೆಲ್ಲ ಮಾಡಬೇಡ ಅಣ್ಣ.
ಏನು ತೇಲ್ ಪೀಕೋ ಇಲ್ಲಿ ನಾನು ಎಣ್ಣೆ ಕುಡಿದು ಸಾಯ್ತೀನಿ. ನಮ್ಮದು ಬಿಲ್ ಆಗಿಲ್ಲ. ಇಬ್ರು DC ಬಂದಾರ, ಇಬ್ರು ಮೂರು ಕಮಿಷನರ್ ಬಂದಾರ. ಜನರಲ್ ಫಂಡು ಮಾಡುವವರು ಇವರು. ಎಲ್ಲ ಲೀಡರ್ಗಳು, ಮಿನಿಸ್ಟರ್ ಮಕ್ಳಿಗೆ ಹೇಳಿನಿ, ML ಸಾಬ್ಗೆ ಹೇಳಿನಿ, ಎಲ್ಲರಿಗೆ ಹೇಳಿನಿ. ಇಲ್ಲಿ ನೋಡ್ರಿ, ನಮ್ದು 15 ಲಕ್ಷ ಅದ. ಫೈಲ್ ಮಾಡೋಲ್ಲ, ಮನೆಗೆ ಇಟ್ಕೊಂಡಿ ಅಲ್ಲಿ ಕಳ್ತನ ಮಾಡ್ತಾರ ನನ್ನ ಕೇಶ. ಎಲ್ಲರ ಸೈನ್ ಅದ, ಕಮಿಷನರ್ ಸೈನು, ಸಿದ್ಧಲಿಂಗೇಶ್ವರದು, ಎಲ್ಲರದು ಅದ. ಇದು 15 ಲಕ್ಷ, ಇನ್ನೊಂದು 25 ಲಕ್ಷದ ಗ್ರಾಂಟ್, SC ST ಇದು ಗ್ರಾಂಟು. ಇಷ್ಟು ಮಾಡಿದ್ರೆ ಬಿ ಒಂದು ಪೈಸ್ ಕೊಡೋಳ್ರಿ. ಇವಾಗ ಬ್ಯಾಂಕ್ ಅವ್ರು ಬಂದಾರ. ನಿನ್ನೆ ಎಲ್ಲ ಕಾಂಟ್ರಾಕ್ಟ್ ಹೋಗಿ DCಗೆ ಹೇಳಿ ನಾವು, ಸರ್ ಇವ್ರು ಕಮಿಷನರ್ ನಾಳೆ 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 ಅಂತ ಕೇಸಿ ಸಹಾಯಕತ್ತಾರ ಸರ್ ಅಂದರೆ ಚಾರ್ಜ್ ಕೊಡವಲ್ಲ ಕಮಿಷನರ್ ಸಿದ್ಧಲಿಂಗೇಶ್ವರ. ಯಾರಿಗೆ ಹೊಸ ಕಮಿಷನರ್ ಬಂದನಲ್ಲ, ಕೊಡಕ್ಕೆ ರೆಡಿ ಇಲ್ಲ, ಅವ್ರವ್ರ ಜಗಳಕ್ಕೆ ಬಿದ್ದದ. ಇಲ್ಲಿ ಇಬ್ಬಿಬ್ಬರು ಮಿನಿಸ್ಟರ್ಗಳಾರ, ಒಬ್ರು ಏನು ಮಾಡುವಲ್ರು. ಇವಾಗ ನಾವು ಯಾವುದೇ ರಿಕ್ವೆಸ್ಟ್ ಮಾಡಕತ್ತ ಅಲ್ಲಿ ಆದರೆ 4 ಲಕ್ಷ ರೂಪಾಯಿ ಕೆಲಸ ಮಾಡಿದ್ರೆ ಮಲೆಬಾದಿನಾಗ ನಾನು 2 ಲಕ್ಷ ರೂಪಾಯಿ ಫೀಸ್ ಕಟ್ಟಿಕೇಸಿ ಹುಡುಗರು ಸಾಕಿನಿ ನಾನು. ನಮ್ಮ ಹುಡುಗರು ಫೀಸ್ ಕಟ್ಟಿನಿ. ಲೋನ್ ಅವ ಬ್ಯಾಂಕ್ನಾಗ, IDB ಬ್ಯಾಂಕ್ನಾಗ ಲೋನ್ ಅದ, ಇಲ್ಲಿ ಬಿ ಲೋನ್ ಅದ.
ಎಷ್ಟು ಲಕ್ಷ?
37 ಲಕ್ಷ ರೂಪಾಯಿ ಹೌಸಿಂಗ್ ಲೋನ್ ಅದ. ಈ IDB ಬ್ಯಾಂಕ್ನಾಗ 10 ಲಕ್ಷ ಅದ.
ಎಷ್ಟು ವರ್ಷ ಆಯ್ತು ಅಣ್ಣ ತೊಗೊಂಡು?
ಇದು 2015ನಾಗ ತೊಗೊಂಡಿದ್ದು ನಾನು ಲೋನು.
ಛತ್ರಪತಿ ಶಿವಾಜಿ ಜಯಂತಿ ಅಂಗವಾಗಿ ನಗರದ ಖಾಸ್ಬಾವಿ ಹತ್ತಿರದ ಶಿವಾಜಿ ವೃತ್ತದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ NS Bosaraju ಅವರು ಹಾಗೂ ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ಮಾಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಶಿವಾಜಿ ಜಯಂತಿಯ ವೇದಿಕೆ ಕಾರ್ಯಕ್ರಮಕ್ಕೆ ಶಿವಾಜಿ ಮಹಾರಾಜರ ಭಾವಚಿತ್ರ ಮೆರವಣಿಗೆಗೆ ಸಚಿವರು ಮತ್ತು ಶಾಸಕರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಅಧ್ಯಕ್ಷೆ ನರಸಮ್ಮ ನರಸಿಂಹಲು ಮಾಡಗಿರಿ, ಪಾಲಿಕೆ ಸದಸ್ಯ ಬಿ ರಮೇಶ್, ಪ್ರಮುಖರಾದ ರವೀಂದ್ರ ಜಾಲ್ದಾರ್, ಕೆ ಶಾಂತಪ್ಪ, ಮಹಮ್ಮದ್ ಶಾಲಂ, ನರಸಿಂಹಲು ಮಾಡಗಿರಿ, ವೈದ್ಯ ಮುರಳೀರಾವ್, ರಾಜೇಂದ್ರ ಶಿವಾಳೆ, ದಂಡಪ್ಪ ಬಿರಾದರ್ ಸೇರಿದಂತೆ ಇತರರು ಇದ್ದರು. ಪರಿಶಿಷ್ಟ ಪಂಗಡದ ತಳವಾರ ಮತ್ತು ಪರಿವಾರ ಹೆಸರಿನ ಮೇಲೆ ಹಿಂದುಳಿದ ವರ್ಗದಲ್ಲಿ ಬರುವ ಅನೇಕ ST ಪ್ರಮಾಣ ಪತ್ರ ಪಡೆದು ಅರ್ಹ ಫಲಾನುಭವಿಗಳಿಗೆ ದೊರೆಯಬೇಕಾದ ಸೌಲಭ್ಯಗಳನ್ನು ಕಸಿದುಕೊಳ್ಳುತ್ತಿದ್ದಾರೆ. ಇದರಿಂದ ನೈಜ ಫಲಾನುಭವಿಗಳು ವಂಚಿತರಾಗುತ್ತಿದ್ದಾರೆ.
ನಾಡ ಕಚೇರಿಯ ತಂತ್ರಾಂಶದಲ್ಲಿ ಹಿಂದುಳಿದ ವರ್ಗದಲ್ಲಿ ತಳವಾರ ಪದವನ್ನು ಸೇರಿಸಬೇಕು ಹಾಗೂ ಎಸ್ಟಿ ನಕಲಿ ಪ್ರಮಾಣ ಪತ್ರ ತಡೆಗೆ ಆಯೋಗ ರಚನೆ ಮಾಡಬೇಕು ಎಂದು ಹೈದರಾಬಾದ್ ಕರ್ನಾಟಕ ಪ್ರದೇಶ ವಾಲ್ಮೀಕಿ ನಾಯಕ ಸಂಘದ ವಿಭಾಗೀಯ ಕಾರ್ಯದರ್ಶಿ ಎನ್ ರಘುವೀರ್ ನಾಯಕ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿ, ಹಿಂದುಳಿದ ವರ್ಗದಲ್ಲಿ ಬರುವವರು ತಳವಾರ ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿದರೆ ಅವರಿಗೆ ಎಸ್ಟಿ ಪ್ರಮಾಣ ಪತ್ರವನ್ನು ವಿತರಣೆ ಮಾಡುತ್ತಿದ್ದಾರೆ. ಇದರಿಂದ ಅರ್ಹ ಫಲಾನುಭವಿಗಳಿಗೆ ಅನ್ಯಾಯವಾಗುತ್ತಿದೆ. ನಾಯಕ ಜಾತಿಯ ಪರ್ಯಾಯ ಪದ ಜಾತಿಗಳಾದ ತಳವಾರ ಮತ್ತು ಪರಿವಾರ ಜಾತಿಗಳಿಗೆ ಮಾತ್ರ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡಬೇಕೆಂದು ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು 2025ರ ಫೆಬ್ರವರಿ 7ರಂದು ಸುತ್ತೋಲೆ ಹೊರಡಿಸಿ ಸ್ಪಷ್ಟಪಡಿಸಿದ್ದಾರೆ ಎಂದರು. ಪ್ರವರ್ಗ 1ರ ಕ್ರಮ ಸಂಖ್ಯೆ 6ರಲ್ಲಿನ ಪರಿವಾರ ಜಾತಿ ರಾಜ್ಯದ ಎಸ್ಟಿ ಪಟ್ಟಿಯಲ್ಲಿಲ್ಲ. ಇನ್ನುಳಿದ ಕಬ್ಬಲಿಗ, ಗಂಗಮತಸ್ಥ, ಕೋಳಿ, ಸುಣಗಾರ್, ಮೊಗವೀರ ಇತರೆ ಸಮುದಾಯಗಳಲ್ಲಿಯೂ ತಳವಾರ ಎನ್ನುವ ಜಾತಿಯವರು ಮತ್ತು ವೃತ್ತಿಯಿಂದ ತಳವಾರ ಎಂದು ಕರೆಯಲ್ಪಡುವ ಜನರಿದ್ದಾರೆ. ಇವರು ಎಸ್ಟಿ ಜಾತಿ ಪ್ರಮಾಣ ಪತ್ರ ಪಡೆದು ಸರ್ಕಾರದ ಸೌಲಭ್ಯಗಳನ್ನು ಪಡೆಯುತ್ತಿದ್ದಾರೆ. ಇದರಿಂದ ಅರ್ಹ ಫಲಾನುಭವಿಗಳು ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದಾರೆ ಎಂದು ಆರೋಪಿಸಿದರು. ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದುಕೊಳ್ಳುವವರ ಪ್ರಮಾಣ ಪತ್ರ ರದ್ದುಪಡಿಸಬೇಕು, ನಕಲಿ ಪ್ರಮಾಣ ಪತ್ರ ಕಡಿವಾಣಕ್ಕೆ ಆಯೋಗ ರಚನೆ ಮಾಡಬೇಕು ಎಂದು ಒತ್ತಾಯಿಸಿದರು.
ತಳವಾರ ಪರಿವಾರ ನಾಯ್ಕಾಡ್ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದು ಅಂದರೆ ನಾಯಕ ಸೀರಿಯಲ್ ನಂಬರ್ 38ರಲ್ಲಿ ನಮ್ಮದು ST ಪಟ್ಟಿ ಇದೆ. 54 ಉಪಪಂಗಡಗಳಿದ್ದಾವೆ. ಅದರಲ್ಲಿ ಸೀರಿಯಲ್ ನಂಬರ್ 38ರಲ್ಲಿ ನಾಯಕ ಸಮುದಾಯಕ್ಕೆ ಸಂಬಂಧಪಟ್ಟ ಉಪಪಂಗಡಗಳಿದ್ದಾವೆ. ಅಲ್ಲಿ ಸೇರಿದೆ ಇದು ತಳವಾರ ಮತ್ತು ಪರಿವಾರ ಅಂತ. ಈಗ ಅದೇ ರೀತಿ ಬೇರೆ ಬೇರೆ ಸಮುದಾಯದ ಕೆಲವು ಉಪಪಂಗಡಗಳಲ್ಲೂ ಅವ್ರದ್ದು ಬೇರೆ ಬೇರೆ ಸೀರಿಯಲ್ ನಂಬರ್ ಇದೆ. ಈಗ ಕುರುಬ ಸಮುದಾಯದಲ್ಲಿ ಕೆಲವು ಉಪಪಂಗಡಗಳಿದ್ದಾವೆ, ಗೊಂಡ, ಕಾಡು ಕುರುಬ, ಜೇನು ಕುರುಬ, ಅವ್ರದ್ದೊಂದು ಸಪ್ರೇಟ್ STಯಲ್ಲೇ ಬಂದರೂ ಸಹ ಈಗ ಯಾರಾದರೂ ನಾಳೆ ಸೇರಿದಾಗ ಆ ಸಮುದಾಯಕ್ಕೆ ಉಪಪಂಗಡದವರು ಸೇರಿದರೆ ಆ ಲೈನ್ ಸೀರಿಯಲ್ ನಂಬರಲ್ಲಿ ಸೇರಿಸ್ತಾರೆ. ಅದೇ ರೀತಿ ಗಂಗಾ ಮತಸ್ಥರಲ್ಲಿಯೂ ಕೆಲವು ಉಪಪಂಗಡಗಳು, ಟೋಕ್ರಾ ಕೋಳಿ, ಡೋರಾ ಕೋಳಿ ಅವೆಲ್ಲನೂ STಯಲ್ಲಿ ಇದ್ದಾವೆ. ಆ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಉಪಪಂಗಡ ಸೇರಿದಾಗ ಅದನ್ನು ಆ ಸೀರಿಯಲ್ ನಂಬರಲ್ಲಿ ಸೇರಿಸ್ತಾರೆ. ಇಲ್ಲಿ ಕ್ಲಿಯರ್ ಆಗಿ ತಳವಾರ ಪರಿವಾರ ಯಾರು ಎಂಬುದು ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಮಾಡಿದ್ದು ಕ್ಲಿಯರ್ ಇದೆ, ಎಲ್ಲ ಕ್ಲಿಯರ್ ಇದೆ. ಆದಾಗ್ಯೂ ಈಗ ಲಕ್ಷಾಂತರ ನಕಲಿ ಸರ್ಟಿಫಿಕೇಟ್ಗಳು ಇಶ್ಯೂ ಆಗಿಬಿಟ್ಟು ಕಳೆದ ಒಂದು ವರ್ಷದಲ್ಲಿ. ನಮ್ಮ ಒತ್ತಾಯ ಏನಂದರೆ ಇದು ಯಾಕಾಯಿತು, ಯಾವ ಕಾರಣದಿಂದ ಆಯಿತು, ಎಲ್ಲಿ ಎಡವಟ್ಟಾಯಿತು ಅಂತ ಇದು ನಾವು ಕೂಲಂಕುಷವಾಗಿ ರೂಟ್ ಲೆವೆಲ್ ನಾವು ಪರಿಶೀಲನೆ ಮಾಡಿದಾಗ, ಈಗೇನು ನಾವು ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕಬೇಕಾದ್ರೆ ಅಟಲ್ ಜನಸೇವಿ ಕೇಂದ್ರದಲ್ಲಿ ಹೋಗಿ, ನಾಡ ಕಚೇರಿ ತಂತ್ರಾಂಶದಲ್ಲಿ ಹೋಗಿ ನಾವು ಅರ್ಜಿ ಹಾಕ್ತೀವಿ. ಯಾರಾದರೂ ಈಗ ತಳವಾರ ಅಂತ ಅರ್ಜಿ ಹಾಕಿದಾಗ ಅಲ್ಲಿ ಅವನು ಹಿಂದುಳಿದ ವರ್ಗ ಅಂತ ಅರ್ಜಿ ಹಾಕಿದ್ರು ಸಹ ಆಟೋಮೆಟಿಕ್ ST ಅಂತ ತಗೊಳ್ತಾ ಇದೆ.
ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ನಾಯಕ್, ರಾಮು ನಾಯಕ್, ನರೇಂದ್ರ ನಾಯಕ್, ರಮೇಶ್ ನಾಯಕ್ ಇದ್ದರು. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಸ್ಲಂ ಮನೆಗಳ ನಿರ್ಮಾಣ ಕಂತಿನ ಅನುದಾನದಲ್ಲಿ ನೀಡುವಲ್ಲಿ ಸರ್ಕಾರ ವಿಫಲವಾಗಿದೆ. ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಂದ ಫಲಾನುಭವಿಗಳು ವಂಚಿತರಾಗಿದ್ದು, ಮನೆ ನಿರ್ಮಾಣ ವಹಿಸಿಕೊಂಡು ಮೈಕೋ ಕಂಪನಿಯ ಗುತ್ತಿಗೆದಾರ ಎಂ ಈರಣ್ಣ ಪರವಾನಗಿಯನ್ನು ರದ್ದುಪಡಿಸಬೇಕು, ಫಲಾನುಭವಿಗಳ ವಂತಿಗೆ ಅನುದಾನ ಶೀಘ್ರವೇ ನೀಡಬೇಕು ಎಂದು ಅಖಿಲ ಕರ್ನಾಟಕ ಭುವನೇಶ್ವರಿ ಸೇನಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ತಮೇಶ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ನಗರದ ವಾರ್ಡ್ ನಂಬರ್ 20 ಹರಿಜನವಾಡದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ 6.34 ಲಕ್ಷ ರೂಪಾಯಿ ಅನುದಾನದ ಅಡಿ ವಂತಿಕೆ ಮೂಲಕ ಮನೆ ನಿರ್ಮಾಣಕ್ಕೆ ಅನುದಾನ ನೀಡುತ್ತಿದೆ. ಸ್ಲಂ ಬೋರ್ಡ್ ನಿಗದಿಪಡಿಸಿದ 63,400 ರೂಪಾಯಿ ಡಿಡಿ ಮೂಲಕ ಫಲಾನುಭವಿಗಳು ಕಟ್ಟಿದ್ದಾರೆ. ವಾರ್ಡ್ನಲ್ಲಿರುವ ಮನೆಗಳು ಒಳಭಾಗದಲ್ಲಿರುವುದರಿಂದ ಕಟ್ಟಲು ಆಗುವುದಿಲ್ಲ. ನಿಮ್ಮ ಸ್ವಂತ ಖರ್ಚಿನಲ್ಲಿ ನಿರ್ಮಿಸಿಕೊಂಡರೆ ಹಂತ ಹಂತವಾಗಿ ಹಣ ಸಂದಾಯ ಮಾಡುವುದಾಗಿ ಹೇಳಿದ್ದರಿಂದ ಕೆಲವರು ಮನೆ ಕೊಟ್ಟಿಕೊಂಡಿದ್ದಾರೆ. ಆದರೆ ಫಲಾನುಭವಿಗಳಿಗೆ ವಂತಿಕೆ ಹಣವನ್ನು ಈವರೆಗೂ ನೀಡಿಲ್ಲ ಎಂದು ದೂರಿದರು. ಕಳೆದ 3 ವರ್ಷಗಳಿಂದ ಮನೆಗಳ ಕಾಮಗಾರಿ ಅಪೂರ್ಣವಾಗಿ ನಿಂತಿವೆ. ಮನೆ ನಿರ್ಮಾಣಕ್ಕೆ ಈವರೆಗೆ ಸರ್ಕಾರದಿಂದ ಅನುದಾನ ನೀಡಿಲ್ಲ. ಗುತ್ತಿಗೆದಾರ ಮತ್ತು ಅಧಿಕಾರಿಗಳು ಪರಸ್ಪರ ಶಾಮೀಲಾಗಿ ಫಲಾನುಭವಿಗಳಿಗೆ ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿದರು.
ಗುಡಿಸಲು ರಹಿತವಾಗಿ ಮನೆಗಳನ್ನು ನಿರ್ಮಾಣ ಮಾಡಿಕೊಡ್ಬೇಕಂತ ನಮ್ಮ ದೇಶದ ರಾಜ್ಯಾಂಗ ಎಲ್ಲ ಪ್ರಧಾನಮಂತ್ರಿಗಳಾಗಿರ್ಬೋದು, ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಈ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಆವಾಸ್ ಅಂಬೇಡ್ಕರ್ ಯೋಜನೆಯ ಮನೆಗಳು, ಸ್ಲಮ್ಗೆ ಸಂಬಂಧಪಟ್ಟ ಮನೆಗಳು, ಯಾವುದೇ ಸ್ಕೀಮ್ಗಳಿಗೆ ಸಂಬಂಧಪಟ್ಟ ಮನೆಗಳು ನಿರ್ಮಾಣ ಮಾಡಿಕೊಡಬೇಕು, ಬಡವರಿಗೆ ಇದಾಗಬೇಕಂತ ಈಗಾಗಲೇ ಮತ್ತು ಬಡ ಜನರು DD ಮುಖಾಂತರ ಹಣವನ್ನು 63,400 ರೂಪಾಯಿಗಳನ್ನು ಈಗ DD ಮೂಲಕ ಇವು 20,000, 40,000 ಆದಷ್ಟು ಮಟ್ಟಿಗೆ ಅವರು ಕಟ್ಟಿದ್ದಾರೆ. ಮತ್ತು ಅವರನ್ನು ಮನೆಗಳು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಅವರೇ ನಿರ್ಮಾಣ ಮಾಡಿಕೊಡ್ಬೇಕಾದ ಧರ್ಮ. ಗುತ್ತಿಗೆದಾರರು ಇದರಲ್ಲಿ ಅವರ ಮನೆಗಳನ್ನು ಅವರೇ ನಿರ್ಮಾಣ ಮಾಡಿ ನೀವು ನಿರ್ಮಾಣ ಮಾಡಿಕೊಡ್ಬೇಕು, ನಿರ್ಮಾಣ ಮಾಡಬೇಕು,
ಸ್ವಂತ ಖರ್ಚಿನಲ್ಲೇ ಹಣ ಪಾವತಿ ಮಾಡಿಕೊಂಡು ಇದು ಮಾಡಿದ್ದಾರೆ.
ನಿರ್ಮಾಣ ಮಾಡಬೇಕು. ಆ ಒಂದು ನೀವು ನಿಮ್ಮ ಹಣದಲ್ಲಿ ನಿರ್ಮಾಣ ಮಾಡಿದರೆ ನಾವು ನಿಮಗೆ ಇಷ್ಟು ಕಂತಿನ, ಅಂದರೆ ಸರ್ಕಾರದ ಕಡೆಯಿಂದ 6,34,000 ಇದ್ದರೆ ಇವರು 3 ಲಕ್ಷದಿಂದ 3.5 ಲಕ್ಷದವರೆಗೆ ಕೊಡ್ತೀವಂತ ಅವರಿಗೆ ಫಲಾನುಭವಿಗಳಿಗೆ ತಿಳಿಸಿರ್ತಾರೆ. ಆದರೆ
ಈ ಸಂದರ್ಭದಲ್ಲಿ ಸಂಘದ ಪ್ರಮುಖರಾದ ರೋಷನ್ ಕುಮಾರ್, ಆಂಜನೇಯ, ಮುನಿಸ್ವಾಮಿ, ಟಿ ನರಸಿಂಹಲು, ಆಂಜನೇಯ, ತಾಯಪ್ಪ, ತಿಮ್ಮಪ್ಪ, ಲಕ್ಷ್ಮಿ ಸೇರಿದಂತೆ ಅನೇಕರು ಇದ್ದರು. ಕವಿ ಡಾಕ್ಟರ್ ಕೆಎಸ್ ನಿಸಾರ್ ಅಹಮದ್ ಅವರ ಬದುಕು ಬರಹ ಕುರಿತು ವಿಚಾರ ಸಂಕಿರಣವನ್ನು ನಗರದ ಎಸ್ಆರ್ಕೆ ಶಿಕ್ಷಣ ಮಹಾವಿದ್ಯಾಲಯದ ಟ್ಯಾಗೂರ್ ಸಭಾಭವನದಲ್ಲಿ ಹಮ್ಮಿಕೊಂಡಿದೆ ಎಂದು ಹೊಸಮನಿ ಪ್ರಕಾಶನದ ಅಧ್ಯಕ್ಷರಾದ ಬಶೀರ್ ಅಹಮದ್ ಹೊಸಮನಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಟ್ಯಾಗೂರ್ ಸ್ಮಾರಕ ಶಿಕ್ಷಣ ಸಂಸ್ಥೆಯ ಎಸ್ಆರ್ಕೆ ಶಿಕ್ಷಣ ಮಹಾವಿದ್ಯಾಲಯ ಹಾಗೂ ಹೊಸಮನಿ ಪ್ರಕಾಶನ ವತಿಯಿಂದ ನಿತ್ಯೋತ್ಸವ ಕವಿ ಪದ್ಮಶ್ರೀ ಡಾಕ್ಟರ್ ಕೆಎಸ್ ನಿಸಾರ್ ಅಹಮದ್ ಅವರ ಬದುಕು ಬರಹ ಕುರಿತು ವಿಚಾರ ಸಂಕಿರಣವನ್ನು ಫೆಬ್ರವರಿ 21ರಂದು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಮೆಹಬೂಬ್ ಪಾಷಾ ಹಟ್ಟಿ ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಆರ್ಕೆ ಅಮರೇಶ್ ಅವರು ವಹಿಸಲಿದ್ದು, ಡಾಕ್ಟರ್ ಕೆಎಸ್ ನಿಸಾರ್ ಅಹಮದ್ ಅವರ ಬದುಕು ಬರಹ ಕುರಿತು ಕನ್ನಡ ಉಪನ್ಯಾಸಕ ಗೌಡಪ್ಪ ಗೌಡ ಗುರೆಡ್ಡಿ ವಿಷಯ ಮಂಡನೆ ಮಾಡಲಿದ್ದಾರೆ ಎಂದರು. ಕೆಎಸ್ ನಿಸಾರ್ ಅಹಮದ್ ಅವರು ಕನ್ನಡ ಸಂಸ್ಕೃತಿಗೆ ನೀಡಿದ ಕೊಡುಗೆ ಅಪಾರ. ಈ ಕುರಿತು ಪತ್ರಕರ್ತ ಖಾನ್ ಸಾಬ್ ಮೋಮಿನ್ ಅವರು ವಿಷಯ ಮಂಡನೆ ಮಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಟ್ಯಾಗೂರ್ ಸ್ಮಾರಕ ಶಿಕ್ಷಣ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ದರೂರ್ ಬಸವರಾಜ್ ಪಾಟೀಲ್, ಎಸ್ಆರ್ಕೆ ಸಂಸ್ಥೆಯ ಪ್ರಾಚಾರ್ಯ ಡಾಕ್ಟರ್ ಬಿಎಂ ವಿರೂಪಾಕ್ಷಿ, ಸುರಭಿ ಸಾಂಸ್ಕೃತಿಕ ಬಳಗದ ಅಧ್ಯಕ್ಷ ಜಿ ಸುರೇಶ್, ತ್ರಿಮೂರ್ತಿ ಪ್ರಕಾಶನದ ಪ್ರಧಾನ ಸಂಚಾಲಕ ಯುವಕವಿ ಯಲ್ಲಪ್ಪ ಎಂ ಮರ್ಚೇಡ್, ಜಿಲ್ಲಾ ಕನ್ನಡ ಕ್ರಿಯಾ ಸಮಿತಿ ಸದಸ್ಯ ಸಿದ್ದಯ್ಯ ಮಾಡಗಿರಿ ಇವರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮಕ್ಕೆ ಕನ್ನಡ ಪ್ರೇಮಿಗಳು, ಸಾಹಿತ್ಯ ಆಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಫೆಬ್ರವರಿ 2025 ಶುಕ್ರವಾರ ಬೆಳಗ್ಗೆ 10:30 ಗಂಟೆಗೆ. ಸ್ಥಳ SRK ಶಿಕ್ಷಣ ಮಹಾವಿದ್ಯಾಲಯದ ಪ್ರೇಕ್ಷಾಗೃಹದಲ್ಲಿ ಇದೆ. ಸ್ವಲ್ಪ ಸ್ಥಳ ಬದಲಾವಣೆ ಆಗಿದೆ. ಮೇಲೆ ಸಭಾಮಂಟಪ POP ಬಿದ್ದು ಹೋಗಿದ್ರಿಂದ ಕೆಳಗಡೆ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮದ ಉದ್ಘಾಟನೆ ಶ್ರೀ ಮಹಬೂಬ್ ಪಾಷಾ ಹಟ್ಟಿ, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ರಾಯಚೂರು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ RK Amaresh, ಅಧ್ಯಕ್ಷರು, ಟ್ಯಾಗೋರ್ ಸ್ಮಾರಕ ಶಿಕ್ಷಣ ಸಂಸ್ಥೆ, ರಾಯಚೂರು. ವಿಷಯ 1, ಪದ್ಮಶ್ರೀ ನಾಡೋಜ ಡಾಕ್ಟರ್ KS Nisar Ahmed ಅವರ ಬದುಕು ಬರಹ ಹಾಗೂ ಬರಹ. ವಿಷಯ ಮಂಡನೆ ಶ್ರೀ ಗೌಡಪ್ಪ ಗೌಡ ಗುರಡ್ಡಿ, ಕನ್ನಡ ಉಪನ್ಯಾಸಕರು, ಸೇಂಟ್ ಥಾಮಸ್ ಪದವಿ ಮಹಾವಿದ್ಯಾಲಯ, ರಾಯಚೂರು. ಎರಡನೇ ವಿಷಯ ಪದ್ಮಶ್ರೀ ನಾಡೋಜ ಡಾಕ್ಟರ್ KS Nisar Ahmed ಇವರಿಂದ ಕನ್ನಡ ಸಂಸ್ಕೃತಿಗೆ ಕೊಡುಗೆ. ವಿಷಯ ಮಂಡನೆ ಶ್ರೀ ಖಾನ್ ಸಾಬ್ ಮೋಮಿನ್, ಸಂಪಾದಕರು, ಈಶಾನ್ಯ ವಾರ್ತೆ ದಿನಪತ್ರಿಕೆ, ರಾಯಚೂರು.
ಮುಖ್ಯ ಅತಿಥಿಗಳು ಶ್ರೀ ದರೂರ್ ಬಸವರಾಜ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಗಳು, ಟ್ಯಾಗೋರ್ ಸ್ಮಾರಕ ಶಿಕ್ಷಣ ಸಂಸ್ಥೆ, ರಾಯಚೂರು. ಡಾಕ್ಟರ್ BM Virupakshi, ಪ್ರಾಂಶುಪಾಲರು, SRK ಶಿಕ್ಷಣ ಮಹಾವಿದ್ಯಾಲಯ, ರಾಯಚೂರು. ಶ್ರೀ ಜಿ ಸುರೇಶ್, ಅಧ್ಯಕ್ಷರು, ಸುರಭಿ ಸಾಂಸ್ಕೃತಿಕ ಬಳಗ, ರಾಯಚೂರು. ಶ್ರೀ ಯಲ್ಲಪ್ಪ ಎಂ ಮರ್ಚೇಡ್, ಯುವ ಕವಿಗಳು ಹಾಗೂ ಪ್ರಧಾನ ಸಂಚಾಲಕರು, ತ್ರಿಮೂರ್ತಿ ಪ್ರಕಾಶನ, ರಾಯಚೂರು. ಶ್ರೀ ಸಿದ್ದಯ್ಯ ಮಾಡಗಿರಿ, ಶಕ್ತಿನಗರ್, ಸದಸ್ಯರು, ಜಿಲ್ಲಾ ಕನ್ನಡ ಕ್ರಿಯಾ ಸಮಿತಿ, ರಾಯಚೂರು.
ಈ ಸಂದರ್ಭದಲ್ಲಿ ರುದ್ರಯ್ಯ ಗುಣಾರಿ, ರಾಮಣ್ಣ ಮ್ಯಾದರ್, ಮಹೇಂದ್ರ ಸಿಂಗ್, ಪರಮೇಶ್ವರ್, ಎಂ ವೀರಭದ್ರಯ್ಯ ಇದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸಣ್ಣ ನೀರಾವರಿ ಇಲಾಖೆ ವ್ಯಾಪ್ತಿ ಕೆರೆಗಳ ಅಂತರ್ಜಾಲ ವೃದ್ಧಿಗೆ ಯೋಜನೆ, ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಒತ್ತುವರಿ ತೆರವಿಗೆ ಸೂಚನೆ, ಎನ್ಎಸ್ ಬೋಸರಾಜು. ಗ್ರಾಮೀಣ ಬ್ಯಾಂಕ್ ಸಾಲ ವಸೂಲಿ ಬಂದ ಅಧಿಕಾರಿಗಳ ಮುಂದೆ ವಿಷ ಸೇವಿಸುವ ಬೆದರಿಕೆ, ಕೋರ್ಟ್ ಆದೇಶದ ಮೇರೆಗೆ ಜಪ್ತಿಗೆ ಬಂದ ಅಧಿಕಾರಿಗಳು ತಬ್ಬಿಬ್ಬು. ಶಿವಾಜಿ ಮಹಾರಾಜ ಜಯಂತಿ ಭಾವಚಿತ್ರದ ಮೆರವಣಿಗೆ ಸಚಿವ ಎನ್ಎಸ್ ಬೋಸರಾಜು, ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಚಾಲನೆ. ತಳವಾರ ಪರಿವಾರ ಹೆಸರಿನಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ತಡೆಯಲು ಆಯೋಗ ರಚಿಸಲಿ, ರಘುವೀರ್ ನಾಯಕ್. ರಾಜೀವ್ ಗಾಂಧಿ ಆವಾಸ್ ಮನೆ ನಿರ್ಮಾಣದಲ್ಲಿ ಅಕ್ರಮ, ಗುತ್ತಿಗೆದಾರ ಎಂ ಈರಣ್ಣ ಗುತ್ತಿಗೆ ರದ್ದುಗೊಳಿಸಬೇಕು, ತಮ್ಮೇಶ್. ಹೊಸಮನಿ ಪ್ರಕಾಶನದಿಂದ ಫೆಬ್ರವರಿ 21ರಂದು ಕೆಎಸ್ ನಿಸಾರ್ ಅಹಮದ್ ಬದುಕು ಬರಹ ಕುರಿತು ವಿಚಾರ ಸಂಕಿರಣ. ಇಲ್ಲಿಗೆ ಮೇಘ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೇಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.